ಗಿಲ್ಲಿ.
ಗಿಲ್ಲಿ ಅವರೇ.
ಗಿಲ್ಲಿ.
ಗಿಲ್ಲಿ ನಟ.
ಗಿಲ್ಲಿ.
ಫೇವ್ರೇಟ್ ಕಂಟೆಸ್ಟೆನ್ಸು ಗಿಲ್ಲಿನೇ.
ಗಿಲ್ಲಿ ಕಂಟೆಸ್ಟ್.
ಗಿಲ್ಲಿ.
ಗಿಲ್ಲಿನೇ ವಿನ್.
ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ suddi five kannada. ನಾನು Ragini Malur. S, Kannada Bigg Boss season ಹನ್ನೆರಡು ಸತತ ತೊಂಬತ್ತು ದಿನಗಳನ್ನ ಪೂರೈಸಿ ಫಿನಾಲೆಯತ್ತ ಮುನ್ನುಗ್ತಾ ಇದೆ. ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಸ್ ಫಿನಾಲೆ ತಲುಪಿದ್ದಾರೆ. ರಘು, ರಕ್ಷಿತಾ, ಕಾವ್ಯ, ಗಿಲ್ಲಿ, ಧನುಷ್ ಹಾಗೆ ಅಶ್ವಿನಿ ಅವರು ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳಾಗಿದ್ದು ತಮ್ಮ ಅದ್ಭುತ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಯಾರಾಗ್ಲಿದ್ದಾರೆ ಅಂತ ಬನ್ನಿ ಜನರನ್ನೇ ಕೇಳೋಣ, ಆಡಿಯನ್ಸ್ ಏನ್ ಹೇಳ್ತಾರೆ ಕೇಳಿ ತಿಳ್ಕೊಳ್ಳೋಣ. ಬಾಸ್ ಸೀಸನ್ ಹನ್ನೆರಡು ಫಿನಾಲೆ ತಲುಪ್ತಾ ಇದೆ ಅಲ್ವಾ? ಸೊ ನಿಮ್ಗೆ ಯಾರಿಷ್ಟ, ಯಾವ ಕಂಟೆಸ್ಟೆಂಟ್ ಗೆಲ್ಬೇಕು ಅಂತ ನಿಮ್ಗೆ?
ಗಿಲ್ಲಿ ಕಂಟೆಸ್ಟ್.
ಗಿಲ್ಲಿ ಗೆಲ್ಬೇಕಾ? ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಗಿಲ್ಲಿ ಅವರು. ಓಕೆ, thank you. ನಿಮ್ಮ ಹೆಸರು?
ಅಮರಾವತಿ.
ಅಮರಾವತಿ. ಕನ್ನಡ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮತ್ತೆ ಯಾರು ವಿನ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ ಅವರು ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಸ್ ಫಿನಾಲೆಗೆ ಬಂದಿದ್ದಾರಲ್ವಾ? ಸೊ ಇನ್ಯಾರು ನಿಮ್ಮ ಇನ್ಯಾರ ಪರ್ಫಾರ್ಮೆನ್ಸ್ ನಿಮ್ಗೆ ಇಷ್ಟ ಆಗಿಲ್ವಾ?
ಕಾವ್ಯ.
ಕಾವ್ಯ ಅವರ ಪರ್ಫಾರ್ಮೆನ್ಸ್ ಇಷ್ಟ ಆಗಿಲ್ಲ.
ಹಾಂ.
ಮ್ಯಾಮ್, ನಿಮ್ಗೆ ಯಾರು?
ನಮಗೂ ಗಿಲ್ಲಿ ಅವರೇ. ಮತ್ತೆ ನನಗೆ ತುಂಬಾ ಇಷ್ಟ ಆಗಿದ್ದು ಕಾವ್ಯ.
ಕಾವ್ಯ ಅವ್ರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು.
ಗಿಲ್ಲಿ ಅವರು ವಿನ್ ಆಗ್ಬೇಕು.
ವಿನ್ ಆಗಬೇಕು.
ಓಕೆ ಮ್ಯಾಮ್, ತಮ್ಮ ಹೆಸರು?
ನನ್ನ ಹೆಸರು ಪುಷ್ಪ ಅಂತ.
ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ? ಓಕೆ, ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್, ಯಾರು ವಿನ್ ಆಗ್ಬೇಕು ಅಂತ?
ರಘು.
ರಘು ಅವ್ರು ವಿನ್ ಆಗ್ಬೇಕು. ಓಕೆ, ಒಟ್ಟಾರೆ ಅವ್ರದ್ದು ಪರ್ಫಾರ್ಮೆನ್ಸ್ ಸೀಸನ್ ಹನ್ನೆರಡರಲ್ಲಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
But good, better than every contestant. Raghu is good.
Thank you. ನಿಮ್ಮ ಹೆಸರು?
ಸುನೀಲ್ ಅನ್ಬಿಟ್ಟು.
ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ?
ಎಸ್, ನೋಡ್ತಾ ಇದ್ದೀನಿ.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್, ಯಾರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು, ಯಾರು ವಿನ್ ಆಗ್ಬೇಕು?
ನನಗೆ ಪರ್ಫಾರ್ಮೆನ್ಸ್ ಇಷ್ಟ ಆಗಿದ್ದು Gilli.
Okay.
Entertainment Gilli. Big Bigg Boss ಅಂದ್ರೆ ನನಗೆ ಗಿಲ್ಲಿ.
ಓಕೆ,
ಟೋಟಲ್ ಗಿಲ್ಲಿ. ಗಿಲ್ಲಿ ಅವ್ರು ವಿನ್ ಆಗ್ಬೇಕು.
Okay, thank you.
Okay, thank you. Purvi.
Kannada Bigg Boss season ಹನ್ನೆರಡು ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ.
ಓಕೆ, ಓವರ್ ಆಲ್ ಯಾರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು ಮತ್ತೆ ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್, ಯಾರು ಗೆಲ್ಬೇಕು ಈ ಸೀಸನ್?
ಗಿಲ್ಲಿ, ಗಿಲ್ಲಿ ನಟ.
ಗಿಲ್ಲಿ ಅವರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು ಓಕೆ, ಅವರೇ ವಿನ್ ಆಗ್ಬೇಕು.
ಪರ್ಫ- ಇಷ್ಟ ಆಯ್ತು. ಅವರೇ ಅವರೇ ವಿನ್ ಆಗ್ಬೇಕು, ಗಿಲ್ಲಿ.
ಸೀಸನ್ ಹನ್ನೆರಡು. ಓಕೆ, thank you. ನಿಮ್ಮ ಹೆಸರು?
ಮಂಜುನಾಥ್.
ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ? ಓಕೆ, ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮತ್ತೆ ಯಾರು ವಿನ್ ಆಗ್ಬೇಕು?
ರಕ್ಷಿತಾ ಶೆಟ್ಟಿ.
ರಕ್ಷಿತ್ ಅವ್ರು ವಿನ್ ಆಗ್ಬೇಕು. ಯಾರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು ಓವರ್ ಆಲ್?
ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿನೇ, ಅವರೇ ವಿನ್ ಆಗ್ಬೇಕು. ಓಕೆ, thank you. ಇದ್ದಾರೆ ಅಲ್ವಾ? ಸೊ ಯಾರ ಪರ್ಫಾರ್ಮೆನ್ಸ್ ನಿಮ್ಗೆ ಇಷ್ಟ ಆಯ್ತು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂಡ್ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಯಾರಾಗಬೇಕು ಅಂತ?
ಫೇವ್ರೇಟ್ ಕಂಟೆಸ್ಟೆನ್ಸು ಗಿಲ್ಲಿನೇ, ಗೆಲ್ಲೋದು ಕೂಡ ಗಿಲ್ಲಿನೇ. ನಮ್ಮೆಲ್ಲ ಇಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಓಟ್ ಹಾಕೋದು ಗಿಲ್ಲಿಗೇನೆ. ಈ ಸಲ ಸೀಸನ್ ಹನ್ನೆರಡರ ವಿನ್ನರ್ ಕೂಡ ಗಿಲ್ಲಿನೇ.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಅಜ್ಮೀರಿ ಅಂತ.
ರೋಹನ್.
ಯಾರು ವಿನ್ ಆಗಬೇಕು ಸೀಸನ್ ಹನ್ನೆರಡು?
ಗಿಲ್ಲಿ.
ಗಿಲ್ಲಿ ಅವರೇ. ಓಕೆ, thank you. So ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮತ್ತೆ ಯಾರು ವಿನ್ ಆಗ್ಬೇಕು ಅಂತ? ಯಾರು ಚೆನ್ನಾಗಿ ಆಡಿದ್ದಾರೆ ಇಡೀ ಸೀಸನ್ ಅಲ್ಲಿ?
ಗಿಲ್ಲಿ win.
ಗಿಲ್ಲಿನೇ ವಿನ್.
ಗಿಲ್ಲಿ ವಿನ್ ಆಗ್ಬೇಕು, ಗಿಲ್ಲಿನೇ
ಚೆನ್ನಾಗಿ ರನ್ನರ್ ಅಪ್ ಆಗಿ ಕಾವ್ಯ ಇರ್ಲಿ, ಬಟ್ ಗಿಲ್ಲಿ win ಆಗ್ಬೇಕು.
ಗಿಲ್ಲಿ winner
ಒಟ್ಟಾರೆ ನಿಮ್ಗೆ ಗಿಲ್ಲಿ ವಿನ್ ಆಗ್ಬೇಕು. ನಮಸ್ಕಾರ.
Hi ma'am.
ತಮ್ಮ ಹೆಸರು?
ಲಕ್ಷ್ಮಿ ಅಂತ.
ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ?
ಹಾ, ನೋಡ್ತೀನಿ.
ಸೊ ಇನ್ನೇನು ಫೈನಲ್ಸ್ಗೆ ಬರ್ತಾ ಇದೆ. ಐದು ಜನ ಕಂಟೆಸ್ಟೆಂಟ್ಸ್ ಫಿನಾಲೆಗೆ ಬಂದಿದ್ದಾರೆ. ಅಂಡ್ ಇವತ್ತು ಆ, ನೆನ್ನೆ ರಾತ್ರಿ ಒಂದು ಮಿಡ್ ನೈಟ್ ಎಲಿಮಿನೇಷನ್ ಕೂಡ ನಡೆದಿದೆ. ಸೊ ಇವಾಗ ಹೇಳಿ, ಐದು ಜನ ಕಂಟೆಸ್ಟೆಂಟ್ಸ್ ಅಲ್ಲಿ, ಫೈನಲಿಸ್ಟ್ಸ್ ಅಲ್ಲಿ ಯಾರು ವಿನ್ ಆಗ್ಬೇಕು?
ಹೌದು ಮ್ಯಾಮ್.
ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
Always Gilli ma'am.
Gilli.
Gilli.
Gilli win ಆಗ್ಬೇಕು.
ಹೌದು.
ಓಕೆ, ಐದು ಜನ ಕಂಟೆಸ್ಟೆಂಟ್ಸ್ ಫಿನಾಲೆಗೆ ಬಂದಿದ್ದಾರೆ. ಸೊ ನಿಮಗೆ ಏನ್ ಅನ್ಸುತ್ತೆ, ಯಾರು ವಿನ್ ಆಗ್ಬೋದು? ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಸರ್? ಅಂಡ್ ಯಾರು ವಿನ್
ನನ್ನ ಪ್ರಕಾರ ಪ್ಲಸ್ ನನ್ಗೆ ಗೊತ್ತಿರೋ ಫ್ರೆಂಡ್ಸ್ ಪ್ರಕಾರ ಗಿಲ್ಲಿ ಅವರು ವಿನ್ ಆಗ್ತಾರೆ ಅಂತ ಕಾನ್ಫಿಡೆಂಟ್.
ವಿನ್ ಆಗ್ಬೇಕು ಅಂತ. ಎಸ್ ಸರ್, ತಮ್ಮ ಹೆಸರು?
ನನ್ನ ಹೆಸರು ಸ್ವಾಮಿ ಅಂತ.
ಕನ್ನಡ ಸೀಸನ್ ಹನ್ನೆರಡು ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ ಮೇಡಮ್, ನೋಡ್ತಾ.
ಯಾರು ಸರ್ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿ.
ಅವ್ರ, ಹಾ.
ಅವರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು?
ಹಾ, ಚೆನ್ನಾಗಿ ನೋಡ್ತೀವಿ.
ಕಂಟೆಸ್ಟೆಂಟ್ಸ್ ಅಲ್ಲಿ ಸೊ ಫಿನಾಲೆಯಲ್ಲಿ ಯಾರು ವಿನ್ ಆಗ್ಬೇಕು ಅಂತ?
ಅದೇ ಮೇಡಮ್, ಗಿಲ್ಲಿ ಅವರೇ ಇಂಪಾರ್ಟೆಂಟ್ ನಮ್ಗೆ. ಯಾಕಂದಪ್ಪ ಅಂದರೆ ಆಲ್ಮೋಸ್ಟ್ ಆಲ್ ಅವ್ರದ್ದು ಇರ್ತಕ್ಕಂಥ ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಫ್ಯೂಚರಲ್ಲಿ, ಆಮೇಲೆ ಪ್ರತಿಯೊಂದು ಲೈಫಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಟ್ರಿಕ್ಕಲ್ಲಿ ಕೂಡ ಹೇಳ್ತಾರೆ. ಪ್ರತಿಯೊಂದು ಈಗ ಆಲ್ಮೋಸ್ಟ್ ಆಲ್ ಲವ್ ಮಾಡ್ತಕ್ಕಂಥ ಪರ್ಸನ್ಗೆ ಆಗಿರಲಿ, ಯಾರಿಗೆ ಆಗಿರಲಿ, ಅವ್ರ ಬಗ್ಗೆ ನೆಗೆಟಿವ್ ಆಗಿರಲಿ, ಯಾವುದೇ ಥಾಟ್ಸ್ ಬಂದಾಗೆ ಅವರು ತೋರಿಸ್ಕೊಡ್ತಾ ಇದ್ದಾರೆ, ಈ ಥರ ಮಾಡಬೇಕು, ಈ ಥರ ಮಾಡಿಕೊಡ್ಬಾರ್ದು.
Yes sir.
ಹೌದು, ಅವ್ರ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ನೆಗೆಟಿವ್ ಥಾಟ್ ಬರೋದು ಕಾಮನ್ನು. ಯಾಕಂದಪ್ಪ ಅಂತಂದರೆ ಪ್ರತಿಯೊಬ್ಬರಿಗೆ ನಾನು ಗೆಲ್ಲಬೇಕು, ನಾನು ಗೆಲ್ಲಬೇಕು ಅಂತೇಳಿ ಪ್ರತಿಯೊಬ್ಬರು ಇಂಪಾರ್ಟೆಂಟ್ ಇರುತ್ತೆ. ಹಂಗಾಗಿ ಅವರು ಕೂಡ ಇಂಪಾರ್ಟೆಂಟು. ಬೇರೆಯವ್ರಿಗೆಲ್ಲ ನೆಗೆಟಿವ್ ಥಾಟ್ ಬರೋದಂತೆ ಕಾಮನ್ನು. ನಾವು ಗೆಲ್ಲಬೇಕಂತೇಳಿ ಅವರಿಗೆಲ್ಲ ಹೇಳೋದಂತೆ ಅದಂತೂ ನಿಜನೇ ಅಲ್ಲ ಮೇಡಮ್.
ಒಟ್ಟಾರೆ ನಿಮಗೆ ಗಿಲ್ಲಿ ಅವರು
ಗೆಲ್ಲಬೇಕಂತ, ಒಳ್ಳೆ ಪರ್ಸನ್, ಅದಕ್ಕೋಸ್ಕರ.
Thank you. ತಮ್ಮ ಹೆಸರು?
ಶಂಕರ್ ಮೇಡಮ್.